ಹಿಂದೂ ಸಮಾಜೋತ್ಸವ ಆಯೋಜನಾ ಸಮಿತಿ ಕೋಟೆ ವತಿಯಿಂದ ಕೋಟೆ ಕೊಲ್ಲಾಪುರದಮ್ಮ ದೇವಾಲಯ ಆವರಣದಲ್ಲಿ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮ ವಿಜೃಂಭಣೆಯಿಂದ ಜರುಗಿತು. ಸಾಮಾಜಿಕ ಹೋರಾಟಗಾರರಾದ ನಾ ಸೀತಾರಾಮ್ ಅವರು ಮಾತನಾಡಿ, ವಿಶ್ವಕ್ಕೆ ಸಂಸ್ಕಾರ ಮತ್ತು ಸಂಸ್ಕೃತಿ ನೀಡಿದವರು ನಾವು. ಆದರೆ ಇಂದು ಹಿಂದೂ ಜಗತ್ತಿನ ಅತ್ಯಂತ ಅಪಮಾನಿತ ವ್ಯಕ್ತಿ. ಹಿಂದುತ್ವಕ್ಕಿಂತ ಹೆಚ್ಚು ಅಪಮಾನಕ್ಕೆ, ಆಕ್ರಮಣಕ್ಕೆ ಒಳಗಾದ ಶಬ್ದ ವಿಶ್ವದಲ್ಲೇ ಇನ್ನೊಂದಿಲ್ಲ ಎಂದರು.
ಅದಾದ ಮತ್ತೆ 250 ವರ್ಷ ಕಳಿಬೇಕಾದ್ರೆ ಹಿಂದೂ ಅಂದ್ರೆ ಏನ್ರಿ? ನಮ್ಮ ಆ ಕಡೆ ಒಂದು ಭಾಷೆಯಲ್ಲಿ ಹೇಳ್ತಾರೆ, ಇಲ್ಲಿ ಏನ್ ಹೇಳ್ತಾರೆ ಗೊತ್ತಿಲ್ಲ, ಒಂದು ಹರಿದಾಡುವ ಒಂದು ಆರಣೆ ಅಂತ ಹೇಳ್ತಾರೆ, ಇಲ್ಲಿ ಏನ್ ಹೇಳ್ತಾರೆ ಗೊತ್ತಿಲ್ಲ. ಅದೊಂದು ಇದೆಯಲ್ಲ ಓತಿಯಾಗಿ, ಅದಕ್ಕೆ ಹೇಗಿರ್ತದೆ ಅಂತ ಅದರ ಬುದ್ಧಿ, ಅದರ ತಲೆ ಇದ್ದಲ್ಲಿಗೆ ಬಾಲ ಹೋಗ್ಬೇಕಾದ್ರೆ ಅದಕ್ಕೆ ಮರ್ತೋಗುತ್ತೆ ನಾನು ಯಾಕೆ ಹೋಗ್ತಾ ಇದ್ದೇನೆ ಅಂತ. ಹಿಂದೂ ಸಮಾಜ ಹೀಗೇನೆ, ಅವ್ರಿಗೆಲ್ಲ ಒಂದ್ ಸ್ವಲ್ಪ ಘಟನೆ ಆದಾಗ ಏನೋ ನಾನು ಏನೋ ಮಾಡಬೇಕು ಅಂತ ಹೊರಡ್ತಾರೆ. ಸ್ವಲ್ಪ ಅದೆಲ್ಲ ಸಮಸ್ಯೆ ಮುಗಿದ ಆಮೇಲೆ ನಾನು ಹಿಂದೂ ಅಂತ ಈ ದೇಶದ ಬಗ್ಗೆ, ಹಿಂದುತ್ವದ ಬಗ್ಗೆ, ಹಿಂದೂ ಸಂಸ್ಕೃತಿಯ ಬಗ್ಗೆ, ಹಿಂದೂ ಜೀವನದ ಬಗ್ಗೆ ದೂರದ ಐರೋಪ್ಯದಲ್ಲಿ, ಪಶ್ಚಿಮದ ದೇಶದಲ್ಲಿ ಹಿಂದುತ್ವ ಅಂದ್ರೆ ಏನು, ಹಿಂದೂ ಸಮಾಜ ಅಂದ್ರೆ ಏನು, ಇದನ್ನು ಅಲ್ಲಿ ಗರ್ಜಿಸಿದಾಗ ಅಲ್ಲಿನ ಜನಕ್ಕೆ ಆಶ್ಚರ್ಯ ಆಯ್ತು, ಭಾರತದ ಜನಕ್ಕೂ ಸ್ವಲ್ಪ ಅದು ಕೇಳಿಸ್ಲಿಕೊಳ್ಳಿಕ್ಕೆ ಶುರುವಾಯಿತು. ಮತ್ತೆ ಏನ್ ಮಾಡುದು, ಭಗವಂತ ಅವರನ್ನು ತುಂಬಾ ಸಮಯ ಉಳಿಸ್ಕೊಳ್ಳಿಲ್ಲ. ನಾವು ಏನೋ ಪಾಪ ಮಾಡಿರ್ಬೇಕು. ಆದ್ರೆ ಮತ್ತೆ ಮತ್ತೆ ಯಥಾಸ್ಥಿತಿ ಹಿಂದೂ ಸಮಾಜ. ಈ ರಾಷ್ಟ್ರದಲ್ಲಿ ಮತ್ತೆ ಅದೇ ಕಥೆ. ಯಾರು ವಿವೇಕಾನಂದ ಅವನ ಅಪ್ಪರ ಸಾಕಿದ್ರ, ಅವನ ಅಮ್ಮನ್ ಸಾಕಿದ್ನ? ಅವ್ರ ಯೋಗಕ್ಷೇಮ ನೋಡ್ಲೇ ಇಲ್ಲ. ತಾಯಿ ಭಾರತೀಯ ಯೋಗಕ್ಷೇಮ ನೋಡಿದ್ದು. ರಾಮ ದಶರಥನ ಜೊತೆಯಲ್ಲಿದ್ದನ? ಕೌಸಲ್ಯ ಅಳ್ತಾ ಇರುವಾಗ ಅವನ ಹತ್ರ ಬಂದ, ವಿಶ್ವದ ಕಲ್ಯಾಣದ ಚಿಂತನೆ ಮಾಡಿದ. ಅದಕ್ಕೋಸ್ಕರ ತನ್ನ ಕುಟುಂಬವನ್ನೇ ಬಿಟ್ಟ. ಬಿಟ್ಟದ್ದಲ್ಲ, ರಾಮ ನಮಗೆ ಯಾಕ್ರೆ ಇಷ್ಟ ಈಗಲೂ? ಯಾಕೆ ಇಷ್ಟ ಹೇಳಿ? ಬೆಳಿಗ್ಗೆ ಎದ್ದು ರಾಮ ಪೂಜೆ, ಸ್ವಲ್ಪ ಹೊತ್ತಾಗ್ಬೇಕಾದ್ರೆ ಟಿವಿಯಲ್ಲಿ ರಾಮಾಯಣ, ಮಧ್ಯಾಹ್ನ ಮೇಲೆ ರಾಮನ ಹರಿಕತೆ, ರಾತ್ರಿ ಮತ್ತೆ ರಾಮನ ನಾಟಕ. ಎಷ್ಟು ವರ್ಷದಿಂದ ನೋಡ್ತಾ ಇದ್ದೇವೆ, ಎಷ್ಟು ವರ್ಷದಿಂದ ನಮ್ಗೆ ಸಾಕಾಯ್ತ ರಾಮ?
ವೇದಿಕೆಯಲ್ಲಿ ಆಶಾಕಿರಣ ಅಂಧ ಮಕ್ಕಳ ಪಾಠಶಾಲೆಯ ಅಧ್ಯಕ್ಷರಾದ ಡಾಕ್ಟರ್ ಜೆಪಿ ಕೃಷ್ಣೇಗೌಡ, ನಿವೃತ್ತ ಯೋಧರಾದ ರಾಮಣ್ಣ ಉಪಸ್ಥಿತರಿದ್ದರು.